ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಬೆಳಗಾವಿ ಹಾಲು ಒಕ್ಕೂಟ ಅಂದರೆ ಕೆಎಂಎಫ್ ನೂತನವಾಗಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿರುವ ಹುಲ್ಕುಂದ್ ಗ್ರಾಮದ ರಮೇಶ್ ಅಣ್ಣಿಗೇರಿ ಅವರನ್ನು ಇಂದು ನಮ್ಮ JBM ಸ್ಟುಡಿಯೋದಲ್ಲಿ ನಮ್ಮ JBM ವಾಹಿನಿಯ ಮುಖ್ಯಸ್ಥರು ಹಾಗೂ ಮಾಲೀಕರಾದ ಜ್ಞಾನೇಶ್ ಮಲೆಪ್ಗೋಳ್ ಹಾಗೂ ರೆಡ್ಡಿ ಸಮಾಜ ಇವರ ಸಹಯೋಗದಲ್ಲಿ ಅವರನ್ನು ಕರೆಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರೆಡ್ಡಿ ಸಮಾಜದ ಮುಖಂಡರುಗಳಾದ ಸಂಶಿ ಹಕಾಟಿ ಹಾಗೂ ಜಗಾಪುರ್ ಇನ್ನೂ 10 ಹಲವು ಮುಖಂಡರುಗಳು ಹಾಜರಿದ್ದು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಮೇಶ್ ಅಣ್ಣಿಗೇರಿ ಅವರು, ನಾನು ಜ್ಞಾನೇಶ್ ಮಲೆಪ್ಗೋಳ್ ಅವರಿಗೆ ಆಭಾರಿಯಾಗಿದ್ದೇನೆ, ಅದೇ ರೀತಿ ಸಮಾಜದ ಯಾವುದೇ ಕೆಲಸಗಳಿಗೆ ನಾನು ನಿಮ್ಮ ಜೊತೆ ಇರುತ್ತೇನೆ ಅಂತ ಹೇಳಿ ಮಾತನಾಡಿದರು. ಬನ್ನಿ ನೋಡೋಣ.
ಒಂದು ಚಿಕ್ಕ ಸಮಾರಂಭ ಆದರೂ ಕೂಡ ಹೃದಯ ಸ್ಪರ್ಶಿ ಹಾಗೂ ಮನಸ್ಸಿಗೆ ಖುಷಿ ಕೊಡುವಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ನಮ್ಮ ರಾಮದುರ್ಗ ತಾಲೂಕಿನ ಕೆಎಂಎಫ್ ಪ್ರತಿನಿಧಿಯಾಗಿ ಬೆಳಗಾವಿ ಜಿಲ್ಲಾ ಕೆಎಂಎಫ್ ಒಕ್ಕೂಟದ ನಿರ್ದೇಶಕರಾಗಿ ಆಗಿರ್ತಕ್ಕಂಥ ರಮೇಶ್ ಅವರಿಗೆ ನಮ್ಮೆಲ್ಲ ರಾಮದುರ್ಗ ತಾಲೂಕಿನ ಸಮಸ್ತ ರೆಡ್ಡಿ ಬಾಂಧವರ ಪರವಾಗಿ ಹಾಗೂ ಸಮಸ್ತ ಎಲ್ಲ ಸಮಾಜದ ಬಂಧು ಬಾಂಧವರ ಪರವಾಗಿ ಅವರಿಗೆ ಮತ್ತೊಂದು ಸಾರಿ ಈ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮಗೂ ಕೂಡ ಹೆಮ್ಮೆ ಸಂಗತಿ, ನಾವು ನಮ್ಮ ವೈಯಕ್ತಿಕ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೂ ಕೂಡ ಈ ಸಂದರ್ಭದಲ್ಲಿ ಇಂಥ ಒಂದು ವಿಚಾರದಲ್ಲಿ ಭಾಗಿಯಾಗಬೇಕಂತ ಕೂಡ ಗೋಪಾಲ್ ಸಂಶಯವರು ಕೂಡ ನಮಗೆ ತಿಳಿಸಿದಾಗ ಭಾಳ ಹೆಮ್ಮೆಯಿಂದ ನಾವು ನಮ್ಮ ಸರ್ಗಳು ಕೂಡಿ ಖುಷಿಯಾಗಿ ಈ ಸಂದರ್ಭ ನಮಗೂ ಕೂಡ ಒದಗಿ ಬರೋದಿಲ್ಲ, ಇಂಥ ಒಂದು ಅವಕಾಶ ಒದಗಿ ಬಂದತೆ. ಯಾಕಂದರೆ ಸಮಾಜದ ಕಾರ್ಯದಲ್ಲಿ ನಾವು ಎಷ್ಟೋ ದಿನಗಳಿಂದ ಭಾಗಿಯಾಗಿರಲಿಲ್ಲ. ನಮ್ಮ ಸಮಾಜದವರು ಒಂದು ಉನ್ನತ ಸ್ಥಾನದಲ್ಲಿ ಆಗಿದ್ದಾರೆ ಅನ್ನೋ ಒಂದು ಹೆಮ್ಮೆಯ ಒಂದು ಖುಷಿಯನ್ನು ಹಂಚಿಕೊಳ್ಳುವಂಥ ಅವಕಾಶವನ್ನು ನಮಗೂ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ನಾವು ಹೃದಯಪೂರ್ವಕವಾಗಿ ತಮ್ಮ ಸಮಸ್ತ ರಾಮದುರ್ಗ ತಾಲೂಕಿನ ಜನತೆ ಪರವಾಗಿ ಮತ್ತು ಸಮಾಜದ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ಮತ್ತೊಂದು ಸಲ ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ.
ಮೊದಲನೇದಾಗಿ ನಮ್ಮ ಸಮಾಜದ ಭೀಮಾನಂದ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ, ನಮ್ಮನ್ನು ಇಲ್ಲಿ ಕರೆಸಿ ಎಲ್ಲ ನಮ್ಮ ಸಮಾಜದವರು ಹಾಗೂ ಉಳಿದ ಎಲ್ಲ ಗೆಳೆಯರ ಬಳಗದಿಂದ ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ತಮಗೆ ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಅಧ್ಯಕ್ಷರ ಮೇಲಪ್ಪ ಸಾಹೇಬರು, ನಡಮಣಿ ಸರು, ಘಾಟಿ ಸರು, ಎಲ್ಲ ನಮ್ಮ ಗೋಪಾಲ ಸ್ವಾಮಿ, ಚೌಲಿ ಪ್ರಕಾಶ್ ಅವರು, ಎಲ್ಲ ನಮ್ಮ ಗೆಳೆಯರ ಬಳಗದಿಂದ ಅವರಿಗೆ ಧನ್ಯವಾದಗಳನ್ನು ಮೊದಲು ಅರ್ಪಿಸ್ತೀನಿ. ಈ ಕೆಎಂಎಫ್ ಎಲೆಕ್ಷನ್ ಎಲ್ಲರೂ ಎಲ್ಲ ಸಹಕಾರ ಪರೋಕ್ಷವಾಗಿ ಅಪರೋಕ್ಷವಾಗಿ ಎಲ್ಲ ಸಹಕಾರ ನೀಡಿ ನಮ್ಮನ್ನು ಆರಿಸ್ತನಕ್ಕಾಗಿ ತಮಗೆಲ್ಲರೂ ಧನ್ಯವಾದಗಳನ್ನು ಹೇಳಿ, ಯಾವುದೇ ತಮ್ಮ ಕರೆದಾಗ ತಾವು ಸಮಾಜದ ಕೆಲಸ ಇರಲಿ, ಯಾವುದೇ ಕೆಲಸ ಇರಲಿ, ನಾನು ತಮ್ಮ ಜೊತೆ ಇರ್ತೀನಿ ಅಂತೇಳಿ ಒಂದೆರಡು ಮಾತನ್ನು ಮುಗಿಸ್ತೀನಿ.
ಮಾಡಾಕತ್ತೇನಪ್ಪ?
ಹಾಂ.
ಹಣ್ಣು ಬಿಟ್ಟು ಒಂದು ಕೊಡ್ರಿ. ಹಿಡೀರಿ. ನಾ ಬರ್ಕೊಡ್ರಿ, ನಾ
ಇನ್ನೂ ಸ್ವಲ್ಪ.
3,000.